ಈಗಂತೂ ಕರೆಂಟ್ದ ಮತ್ತು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಈ ವಾರನ್ಯಾಗ.
ಹ್ಞೂ.
ಸ್ವಲ್ಪ ನೋಡಪ್ಪ, ನೀವು ಬೋರ್ ಹೊಡೆದು ಕೊಡೋ ವ್ಯವಸ್ಥೆ ಆಗ್ಬೇಕಾ? ಈ ಒಟ್ಟೆ ಒಂದು 2-3 ದಿವಸನಾಗ ಹೊಡಿಸ್ಬೇಕು ನೀವು.
2-3 ದಿವಸ ಸರ್
ಸ್ವಲ್ಪ ಒಂದು ಸ್ವಲ್ಪ ಮನೆ ಸುತ್ತಮುತ್ತ ಸಮೀಪದಲ್ಲೇ ಹೊಡಿಸ್ಬೇಕು.
ಸಲ ಅವ್ರನ್ನ ಜೋರಿಸ್ ಎಲ್ಲ ತೋರಿಸ್ತಾರೆ ಅವ್ರಿಗೆ.
ನೀವು ಅವ್ರ ಒಂದು ಕೆಲಸ ಮಾಡಲಿ, ಬೋರ್ ಹೊಡ್ಲಿ, ಅದು ಮೋಟ್ರ್ ಕುಣಿಸ್ತಾರೆ, ಒಂದು ಅದಕ್ಕೊಂದು ಟ್ಯಾಂಕ್, ನಾ ಒಂದು ದೊಡ್ಡ ಟ್ಯಾಂಕ್ ಕುಣಿಸ್ಕೊಡ್ತಾರೆ.
ಹಾ.
ಹಾಂ.
ಆಮೇಲೆ ಒಂದು ಕಂಬ ಎಳೆದು ಕೊಡ್ತಾರೋ, ನಿಮ್ಮ ಮನೆ ಸಮೀಪ ಐತಿ, ಕರೆಂಟ್ ಹುಕ್ ಹಾಕೊಂಡು ಕರೆಂಟ್ ಹಾಕೋರಿ. ಅದು ಮುಂದೆ ಮತ್ತೊಮ್ಮೆ ಬರ್ತದೆ, ಮತ್ತೆ ಹೋಗೋಣ ಏನು ಮಾಡೋದು.
ಹಾಂ.
ಹಾ, ಮಾತ್ರ ರೀ 2000 ರೂಪಾಯಿ ಮಾತ್ರ ಬರತ್ತಾವ್ರಿ ನಮಗ್.
ಬರತ್ತವಲ್ಲ,
ಹಾ, ಬರತ್ತಾವ್ರಿ.
ಬರತ್ತಾವ.
ಅನುಕೂಲ ಆಗೈತಿ ನಿಮ್ಗೆ.
ಹಾ, ಆಗೇತಿ ಆಗೇತ್ರಿ.
2000 ಕುಡಿದ್ರೆ ಅನುಕೂಲ ಆಗೈತಿ.
ಹಾ, ಆಗೇತ್ರಿ, ಬಂದಾವ್ರಿ.
ಮತ್ತೆ ಕೈ ಬಿಡಬೇಡ್ರಿ ಮುಂದೆ.
ಹ್ಞೂ.
ಏ ಇಲ್ರಿ, ಬಿಡಂಗಿಲ್ರಿ. ನಮ್ಮನ್ ನೀವು ಬಿಡ್ಬೇಡ್ರಿ ಅಷ್ಟ ಅನ್ನೋದು
ನೀವು ನೀವ್ ಹಿಡ್ಕೋರಿ.
ಮತ್ ನಾವು ಹೇಳ್ದಂಗ ಮತ್ ಮಾಡಿದಿಲ್ಲ
ಹಾ, ಹಿಂಗ್ ಮಾಡ್ರಿ.
ಹಾ.
ನಿಮ್ಗ.
ಹಾ ರೀ.
ಕರೆಂಟ್ ಬಿಲ್ ಫ್ರೀ, ನಿಮ್ಗೆ ಕರೆಂಟ್ ಬಿಲ್ ಇಲ್ಲ ಬಿಡ,
ಹಾ ರೀ. ಹಾ.
ಹಾ.
ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದೆವು, ಕರೆಂಟ್ ಬಿಲ್ ತುಂಬ್ಕೊಳಂಗಿಲ್ಲ. 2000 ರೂಪಾಯಿ ಕೊಡ್ತೀವಿ ಅಂದಿದ್ದೆವು.
ಹಾ ಹಾ.
ಆಮೇಲೆ ಬಸ್ ಹಂಗ ತಿರುಗಿ ಇದನ್ನ ಮಾಡ್ತೀವಿ ಅಂತ ಅಂದಿದ್ದೆವು.
ಹಾ ಹಾ ಆಗೈತ್ರಿ.
ಹಾ,
ಯಾವ ಬಿಟ್ಟಿದೀವಿ ಹೇಳು?
ಹಾ, ಇಲ್ಲ.
ಬಿಟ್ಟಿಲ್ ಬಿಡ್ರಿ.
ಮತ್ತ
ಮತ್ತೀಗ ಅಕ್ಕಿ ಬದಲ್ ಜೋಳ ಕೊಡತಾರ್ರಿ.
ಜೋಳ ಕೊಡತ್ತಿದೆವು.
ಮತ್ತಾರ ಅಕ್ಕಿ ಬದಲ್ ರೊಕ್ಕನು ಕೊಟ್ರ, ಅದ್ನು ತಗೊಂಡ್ ತಿಂದಿದ್ರಿ. ನಾವ್ ಸುಳ್ಳು ಮಾತಾಡವ್ರಲ್ರಿ, ನಾವ್ ಕುರುಬ್ರದೀವ್ರಿ.
ಮತ್ ನಾಳೆ ಯಾರು ರೊಕ್ಕ ಕೊಟ್ರೆ ಬೇರೆ ಕಡೆ ಓಟ್ ಹಾಕ್ತೀರಿ.
ಏ ಇಲ್ರಿ, ಕೇಳ್ರಿ, ಅನ್ನ ಗೊತ್ತೈತ್ರಿ, ಅನ್ನ ಗೊತ್ತೈತ್ರಿ, ಕೇಳ್ರಿ.
ಹಂಗೇನಿಲ್ರಿ. ಹಾ, ಹೇಳ್ತೇನ್ರಿ ಮತ್ತ.
ನಾವ್ ಹಂಗ ಒಬ್ರ ಅನ್ನ ತಿನ್ನೋದ್ರಿ, ಒಬ್ರಿಗೆ ಮೋಸ ಮಾಡೋದ್ ಮಾಡವ್ರಲ್ರಿ.
ಮತ್ತ ಇನ್ಕ ತಕ ಹೇಳಿದವ್ರು ಯಾರು ಮಾಡಿಲ್ರಿ, ಮಾಡ್ಲಿಕ್ಕ ಮಾತ್ರ ಹಂಗಾರಿ.
ಹಾ.
ಇಷ್ಟ ರೀ ಮತ್ತ ಹೇಳ್ತೇನ್ರಿ ನಾ.
ಮತ್ತ ಅಲ್ಲಪ್ಪ, ಈಗ
ಹಾ, ಹಂಗ ಮಾಡೋರ್ ನಾವ್. ನಮಗಂತೂ ಸಂತಾಪ ಆಗೈತ್ರಿ ಮತ್ತ.
ಅಲ್ಲ ಅಲ್ಲ, ಈಗ ಮಾಡಿದೀವಿಲ್ಲ.
ಈಗ ಒಟ್ಟು ನಮ್ಗೆ ಮಾಡಿ ತೋರಿಸ್ರಿ ಒಟ್ಟು ನನಗ ಇದು ವಿಶ್ವಾಸ ಈಗ
ಮಾಡ್ಯಾರತ್ತ ಹೇಳತ್ತದಿರ್ಲ ರೀ.
ಈಗ 2000 ಕೊಡ್ತೀವಿ ಅಂದಿದ್ದು ಕೊಡಾತೀವಿಲ್ಲ.
ಸಿಕ್ಕೈತಿ. ಹಾ, ಆಗೈತ್ರಿ.
ಹಾ, ಕೊಡತಾರಿ ಕೊಡತಾರ.
ಸೊ ಅದೇನ್
ಹಾ.
ಬಸ್ ಪುಗ್ಸಟ್ಟಿ ಅಂತ ಹೇಳಿದ್ದು, ಓಡಾಡಿದಿರಲ್ಲ.
ಹಾ ರೀ. ಹಾ, ಆಗೈತ್ರಿ.
ಮತ್ತೆ ಹೇಳ್ದಂಗ ಮಾಡಿದಿಲ್ಲ ಮತ್ ನಾವ.
ಹಾ, ಆತ ಆತ ಆತ. ಈ ಜಾಗದ ಪ್ರಯತ್ನ ಮಾಡ್ರಿ ಒಟ್ಟು.
ಮಾಡೋದು ಮಾಡೋದು.
ಹಾ ರೀ.
ನಾದ ಏನ್ ಹೇಳಕ ನಿಮಗ ನೋಡೋ ತಲೆಯಾಗಿರ್ಲಿ, ನೀರ್ದು TC ಅಂತೂ ಆಕೈತಿ, ಅದ್ ನಮ್ಮ ಕೈಯಾಗೈತಿ ಆಕೈತಿ.
ಇದಟ್ರಿ ನಮ್ ನೀರ್ ರೀ, TC ರೀ. ಹಾ ರೀ. ಹಾ ರೀ. ಹಾ ರೀ.
ಇದು ನಮ್ಮ ಕೈಯಾಗಿಲ್ಲ, ಇದು ಸರ್ಕಾರ ಮಟ್ಟದಾಗ
ಒಂದಿಟ್ಟು ಒಂದ್ ಪ್ರಯತ್ನ ಮಾಡ್ರಿ ಒಟ್ರಿ.
ಒಂದಿಟ್ ಏನ್ರ ಅನುಕೂಲ ಆಕತೇನ್ ನೋಡ್ರಿ.
ಪ್ರಯತ್ನ ಮಾಡ್ತೀವಿ ಅಂತ ಹೇಳತ್ತಿದ್ದೇವೆ.
ಹಾ, ಆಟ ಮಾಡ್ರಿ.
ಹಾ ರೀ, ಮಾಡ್ರಿ.
ಇದ ಸಮಸ್ಯೆ ಇದು ಬರೇ ಅಳಗೋಡಿ ಬಸ್ತಾಡ ಸಮಸ್ಯೆ ಅಲ್ಲಿದೆ,
ಹಾ ರೀ. ಎಲ್ಲ ಕಡೆ ರೀ.
ಹ್ಮ್.
ಇಡೀ ಕರ್ನಾಟಕದಾಗ ಐತಿ ಸಮಸ್ಯೆ. ಬಡವ್ರ ಬಹಳಷ್ಟು ಮಂದಿ ಬಡವ್ರ ಮನಿಗಳಿಲ್ಲ, ಜಾಗಗಳಿಲ್ಲ, ಹೊಲ ಇಲ್ಲ, ಮನಿ ಇಲ್ಲ.
ಹೌದು ಹೌದು.
ಅವರೆಲ್ಲಾರು ಹೋಗಿ ಸರ್ಕಾರಿ ಜಮೀನ್ದಾಗ ನಿಂತು ಬಿಟ್ಟಾರ ಅವ್ರು.
ಹೌದು.
ಹ್ಮ್.
ಅವ್ರಿಗೆ ಊಟ ಯಾರಿಗೂ ಸಿಗಂಗಿಲ್ಲ. ಹಿಂಗಾಗಿ ಇದು ಸಮಸ್ಯೆ ಇದು ಏಟಲ್ಲ, ಎಲ್ಲಾ ಕಡೆ ಐತಿ ಇದು.
ಹ್ಮ್.
ಆಟ.